आत्मा रामानंद रमण, आत्मा रामानंद रमण, अच्युत केशव हरि नारायण, अच्युत केशव हरि नारायण।
ಅಡ್ಡ ಬರಬೇಡ.
ಆತ್ಮ ರಾಮಾನಂದ ರಮಣ ಆತ್ಮ.
ಹಿಂದೆಯಿಂದ ಹೋಗು.
ನಾನು ಹೇಳೋದು ಕೃಷಿ ಭಾಗ್ಯ ಯೋಜನೆ. ಕರ್ನಾಟಕದ ಸರ್ಕಾರದಿಂದ 2014ರಲ್ಲಿ ಆರಂಭಿಸಲ್ಪಟ್ಟ ಒಂದು ಪ್ರಮುಖ ಯೋಜನೆ. ಈ ಯೋಜನೆಯ ಮುಖ್ಯ ಉದ್ದೇಶ ರೈತರು ಅಭಿವೃದ್ಧಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಉತ್ತೇಜಿಸುವುದು ಮತ್ತು ಕೃಷಿ ಆಧಾರಿತ ಜೀವನೋಪಾಯವನ್ನು ಸಮರ್ಥವಾಗಿ ಬೆಂಬಲಿಸುವುದು. ಸಂಚಿತ ನೀರಿನ ನಿರ್ವಹಣೆ ಮೂಲಕ ಕೃಷಿ ಜಮೀನಿಗೆ ನೀರಿನ ಸರಬರಾಜನ್ನು ಸುಗಮಗೊಳಿಸುವುದು, ರೈತರ ಹವಾಮಾನ ಬದ್ಧತೆ ಮತ್ತು ನೆಲೆಗೊಳ್ಳುವಿಕೆ ನಿಟ್ಟಿನಲ್ಲಿ ತರಬೇತಿ ನೀಡುವುದು. ಪ್ರಮುಖ ಪ್ರಯೋಜನಗಳು: ಬಾವಿಗಳು, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಟ್ಯಾಂಕ್ಗಳು, ಮಳೆಯ ಕೊರತೆಯನ್ನು ಸಮರ್ಥವಾಗಿ ಎದುರಿಸುವ ಸಲುವಾಗಿ ನೂತನ ತಂತ್ರಜ್ಞಾನವನ್ನು ಬಳಸುವಲ್ಲಿ ರೈತರನ್ನು ಪ್ರೋತ್ಸಾಹಿಸುವುದು. ಅಪ್ಲಿಕೇಶನ್ ಪ್ರಕ್ರಿಯೆ: ಈ ಯೋಜನೆ ಅಡಿಯಲ್ಲಿ ರೈತರು ಆನ್ಲೈನ್ ಅಥವಾ ಸಮೀಪದ ಕೃಷಿ ಇಲಾಖೆಗೆ ಕಚೇರಿಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಅರ್ಜಿಯೊಂದಿಗೆ ಅವಶ್ಯಕ ದಾಖಲೆಗಳು: ಭೂಮಿಯ ದಾಖಲೆ, ಬ್ಯಾಂಕ್ ಖಾತೆ ವಿವರ, ಆಧಾರ್ ಕಾರ್ಡ್, ಫೋಟೋಗಳು ಸೇರಿಸಬೇಕಾಗುತ್ತದೆ. ಅರ್ಹತಾ ಪ್ರಮಾಣ: ರೈತರು ಕನಿಷ್ಠ 1 ಎಕರೆ ಜಮೀನನ್ನು ಹೊಂದಿರಬೇಕು ಹಾಗೂ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರಬೇಕು. ಅಂದರೆ ಫಾರ್ಮರ್ಸ್ ಐಡಿ ಕ್ರಿಯೇಟ್ ಆಗಿರಲೇಬೇಕು ಮತ್ತು ನಿಮ್ಮ ಜಮೀನು ಸರ್ವೆ ಆಗಿರಲೇಬೇಕು. ಮತ್ತೆ ಕಳೆದ 3 ವರ್ಷಗಳಲ್ಲಿ ಪಂಪ್ಸೆಟ್ ಮತ್ತು ಹನಿ ನೀರಾವರಿ ವ್ಯವಸ್ಥೆಗೆ ಸಬ್ಸಿಡಿ ಪಡೆದ ರೈತರು ಈಗ ಅವರಿಗೆ ಈ ಯೋಜನೆಯಲ್ಲಿ ಅರ್ಹರಾಗುವುದಿಲ್ಲ. ಮತ್ತು ಇದರ ಉಪಯೋಗಗಳು ಏನಾಗುತ್ತಂದ್ರೆ, ನಿಮ್ಮ ಜಮೀನಿಗೆ ಹರಿದು ಬರುವ ನೀರನ್ನು ನಿಮ್ಮ ಜಮೀನಿನ ಕೃಷಿ ಹೊಂಡದಲ್ಲಿ ಹಿಡಿದಿಟ್ಟುಕೊಳ್ಳಬಹುದು. ಪಶು, ಪಕ್ಷ, ಜನ, ಜಾನುವಾರುಗಳಿಗೆ ನೀರು. ಕೃಷಿ ಇಲಾಖೆಯಲ್ಲಿ ನಿಮ್ಮ ಜಮೀನಿಗೆ ಕೃಷಿ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ ನಂತರ ಅರ್ಜಿ ಸ್ವೀಕಾರವಾಗುತ್ತದೆ. ಅವರು ನೀವು ಅರ್ಜಿ ಕೊಟ್ಟ ತಕ್ಷಣ ಅವರು ಅಧಿಕಾರಿಗಳು ನಿಮ್ಮ ಜಮೀನಿಗೆ ಬಂದು ಅವರು ಸರ್ವೆ ಮಾಡಿ ಆಮೇಲೆ ಕೃಷಿ ಹೊಂಡನ ಎಲ್ಲಿ ನಿರ್ಮಿಸಬೇಕಂತ ಅವರೇ ತೀರ್ಮಾನ ಮಾಡಿ ನಿಮಗೆ ಕೃಷಿ ಹೊಂಡವನ್ನು ಒದಗಿಸ್ತಾರೆ. ಇದು ದಿನವೂ ಪ್ರತಿದಿನವೂ ನಾವು GKVK ವಿದ್ಯಾರ್ಥಿಗಳು ರೈತ ಸಂಪರ್ಕ ಕೇಂದ್ರ ಮಂಡಿಕಲಕ್ಕೆ ಹೋಗೇ ಹೋಗ್ತೀವಿ. ಆಗ ನೀವು ನಿಮಗೆ ಏನಾದರೂ ಹೊಲದಲ್ಲಿ ಕೃಷಿ ಹೊಂಡ 1 ಎಕರೆ ಜಮೀನ್ಕಿಂತ ಜಾಸ್ತಿ ಆಗಿದ್ದು, ಅದು ಈ ಥರ ನಾವು ಮೊದಲು ಮಾಡಿಸ್ಕೊಂಡಿಲ್ಲ, ಇನ್ನು ಮುಂದೆ ಮಾಡಿಸ್ಕೋಬೇಕಂದಾಗ ನಿಮ್ಮ ಆಧಾರ್ ಕಾರ್ಡ್ ಏನೋ ನಿಮ್ಮ ಫಾರ್ಮರ್ಸ್ ID ಏನಾದರೂ ಆಗಿಲ್ಲ ಅಂದರೆ ನೀವು ಅಟ್ಲೀಸ್ಟ್ ನಮ್ಗೆ ಬಂದು ಇನ್ಫಾರ್ಮ್ ಮಾಡಿದ್ರೆ ನಾವು ಹೋಗಿ ಅಲ್ಲಿರೋ ಅಧಿಕಾರಿಗೆ, ಸರ್ ಈ ಥರ ನಮ್ಮ ಹಳ್ಳೀಲಿ ಈ ಥರ ರೈತರಿದ್ದಾರೆ, ಅವ್ರಿಗೆ ಹೋಗಿ ಕನ್ವೆ ಮಾಡ್ತೀವಿ. ಅವ್ರಿಗೆ ಹೋಗಿ ಹೇಳ್ತೀವಿ ಈ ಥರ ಇದೆ ಸರ್, ಹೇಗೆ ಮಾಡ್ಬೋದು ಅಂತ. ಈ ಥರ ಅದಕ್ಕೆ ಈಗ ನಾವು ಇಲ್ಲಿ ಬಂದು ನೋಡಿರೋ ಪ್ರಕಾರ ತುಂಬ ಜನ ಮಳೆ ಮೇಲೇ ಡಿಪೆಂಡ್ ಆಗಿದ್ದಾರೆ. ಮಳೆಗಾಲದಲ್ಲಿ ಮಳೆ ಬಂದ್ರೆ ಅಷ್ಟೇ ಕೆಲವರು ಬಿತ್ತನೆ ಮಾಡ್ತಾರೆ, ಇಲ್ಲಾಂದ್ರೆ ಮಾಡೋದೇ ಇಲ್ಲ, ಅಷ್ಟೇ ಬಿಟ್ಬಿಡ್ತಾರೆ. ಸೊ ಈ ಥರ ಕೃಷಿ ಹೊಂಡಗಳಿಂದ ಮಾಡಿದ್ರೆ ನಿಮಗೂ ಒಂದು ವೇಳೆ ಮಳೆ ಆಗಲಿಲ್ಲ ಅಂದರೆ ಈ ಥರ ಹೊಂಡಗಳನ್ನು ನೀರನ್ನು ಶೇಖರಿಸಿದ್ರೆ ನಿಮಗೆ ನೀರು ಇರಲಿಲ್ಲ ಅಂದಾಗ ಈ ಥರ ಉಪಯೋಗಿಸ್ಬೋದು. ಅದಕ್ಕಾಗಿ ಈ ಥರ ಕೃಷಿ ಯೋಜನೆಯಲ್ಲಿ ಸಬ್ಸಿಡಿಗಳು ಮತ್ತು ಪಂಪ್ ಸೆಟ್, ಪೈಪ್ ಲೈನ್ಸ್ ಈ ಥರ ಎಲ್ಲ ಕೊಡ್ತಿದ್ದಾರೆ. ಸೊ ಯಾರಿಗಾದರೂ ಈ ಯೋಜನೆ ಅಡಿಯಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ಮಂಡಿಕಲ್ ಕೃಷಿ ಇಲಾಖೆಗೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೋದು. ಇದು ಕೃಷಿ ಹೊಂಡದ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಐಶ್ವರ್ಯ ಅವರು ಬಂದು ಮುಂದಿನ ಯೋಜನೆ ಬಗ್ಗೆ ಹೇಳುತ್ತಿದ್ದಾರೆ, ಕೃಷಿ ಯಂತ್ರಧಾರೆ ಬಗ್ಗೆ. ಅಂದರೆ ಟ್ರ್ಯಾಕ್ ಬಾಡಿಗೆಗಳಲ್ಲಿ ಯಂತ್ರಗಳನ್ನು ಉಪಯೋಗಿಸ್ಬೋದು. ಧನ್ಯವಾದಗಳು.
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನಿಮ್ಮೆಲ್ರಿಗೂ ಹಂಚ್ಕೋತೀನಿ. ಮೊದಲಿಗೆ ಏನಪ್ಪ ಇದು ರೈತ ಸಂಜೀವಿನಿ ಯೋಜನೆ ಅಂತ ಹೇಳೋದಾದ್ರೆ, ರೈತರು ಕೃಷಿ ಚಟುವಟಿಕೆಗಳನ್ನ ಮಾಡ್ತಿರುವಾಗ ಅವ್ರಿಗೇನಾದ್ರೂ ಅಪಘಾತ ಇರ್ಬೋದು ಅಥವಾ ಸಾವು ಸಂಭವಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಅಥವಾ ಅವರ ಕುಟುಂಬದ ಸದಸ್ಯರಿಗೆ ಸರ್ಕಾರದ ವತಿಯಿಂದ ಆರ್ಥಿಕ ಸಹಾಯ ಅಂದ್ರೆ ಹಣದ ಸಹಾಯವನ್ನ ಒದಗಿಸಿಕೊಡಲಾಗುತ್ತೆ. ಇದೇ ರೈತ ಸಂಜೀವಿನಿ ಯೋಜನೆ. ಮತ್ತೆ ಯಾರ್ಯಾರು ಈ ಯೋಜನೆಗೆ ಅರ್ಹರಾಗಿರ್ತಾರೆ ಅದ್ರ ಬಗ್ಗೆ ಹೇಳೋದಾದ್ರೆ, ನಮ್ಮ ರಾಜ್ಯದ 15ರಿಂದ 60 ವರ್ಷದ ವಯೋಮಿತಿಯಲ್ಲಿ ಇರ್ತಕ್ಕಂಥ ರೈತರು ಏನಿದ್ದಾರೆ ಅವರು ಮತ್ತೆ ಅವರ ಕುಟುಂಬದ ಸದಸ್ಯರು ಈ ಯೋಜನೆಗೆ ಅರ್ಹರಾಗಿರ್ತಾರೆ. ಮತ್ತೆ ಯಾವ ರೀತಿಯಲ್ಲಿ ಈ ಯೋಜನೆಯ ಲಾಭವನ್ನ ಫಲವನ್ನ ಪಡಿಬಹುದು ಅದ್ರ ಬಗ್ಗೆ ಹೇಳೋದಾದ್ರೆ, ಅಪಘಾತ ಸಂಭವಿಸಿದ 100 ದಿನಗಳ ಕಾಲದ ಒಳಗಾಗಿ ಅಂದ್ರೆ 3 ತಿಂಗಳ ಒಳಗಾಗಿ ಸೂಕ್ತ ದಾಖಲೆಗಳೊಂದಿಗೆ ಆ ಕ್ಷೇತ್ರದಲ್ಲಿ ಬರುವಂತ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂದ್ರೆ APMC ಆ ಕ್ಷೇತ್ರದಲ್ಲಿ ಯಾವ್ದಿರುತ್ತೋ ಅಲ್ಲಿಗೆ ಸೂಕ್ತ ದಾಖಲೆಗಳ ಸಮೇತ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅದು ರೈತರ ಭಾವಚಿತ್ರ ಫೋಟೋದ ಸಮೇತ. ಈ ಒಂದು ಕಾರ್ಯವಿಧಾನವನ್ನ ಪೂರ್ಣಗೊಳಿಸಿದ ನಂತರ ಸರ್ಕಾರ ಹಣವನ್ನ ಅವರ ಕುಟುಂಬದವರಿಗೆ ವರ್ಗಾವಣೆ ಮಾಡುತ್ತೆ.
ಮತ್ತೆ ಈ ಯೋಜನೆ ವ್ಯಾಪ್ತಿ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಯಾವ ಸಂದರ್ಭದಲ್ಲಿ ಈ ಒಂದು ಯೋಜನೆ ಅನ್ವಯಿಸುತ್ತೆ ಅದರ ಬಗ್ಗೆ ಹೇಳೋದಾದ್ರೆ, ರೈತರು ಕೃಷಿ ಜಮೀನಿನಲ್ಲಿ ಉಳುಮೆ ಮಾಡುವಾಗ ಇರ್ಬೋದು, ಔಷಧಿ ಹಾಕುವಾಗ ಇರ್ಬೋದು, ಕಟಾವು ಮಾಡುವಾಗ, ಕೊಳವೆ ಬಾವಿ ತೋಡುವಾಗ ಅಥವಾ ಜಾನುವಾರುಗಳನ್ನ ಕಾಯುವಾಗ ಇರ್ಬೋದು, ಇಂತಹ ಕೃಷಿ ಚಟುವಟಿಕೆಗಳನ್ನ ಮಾಡ್ತಿರುವಾಗ ಅವರಿಗೇನಾದ್ರೂ ಅಪಘಾತ ಉಂಟಾದಲ್ಲಿ, ಉದಾಹರಣೆಗೆ
ಈ ಯೋಜನೆಯ ಮೂಲಕ ರೈತರು ಆಧುನಿಕ ಕೃಷಿ ಯಂತ್ರಗಳನ್ನು ಕಡಿಮೆ ಬಾಡಿಗೆಗೆ ತಮ್ಮ ಮನೆಗೆ ತಂದು ಬಳಸಬಹುದು. ಇದು ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರಿಗೆ ತುಂಬಾ ಅತ್ಯಂತ ಉಪಯುಕ್ತವಾದಂಥ ಯೋಜನೆ. ಇದರ ಉಪಯೋಗಗಳೇನೆಂದರೆ, ಸೂಕ್ತ ಸಮಯದಲ್ಲಿ ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬಹುದು. ಹಾಗೆ ರೈತರಿಗೆ ನ್ಯಾಯಯುತ ಬೆಲೆಯಲ್ಲಿ ಯಂತ್ರಗಳನ್ನು ಬಾಡಿಗೆಗೆ ಕೊಡಲಾಗುತ್ತದೆ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಬೇಸಾಯ ಕೈಗೊಂಡು ಹೆಚ್ಚು ಉತ್ಪಾದನೆ ಪಡೆಯಬಹುದು. ಹಾಗಾದರೆ ಕೃಷಿ ಯಂತ್ರಧಾರೆಯಲ್ಲಿ ಯಾವೆಲ್ಲ ಕೃಷಿ ಯಂತ್ರಗಳು ಬಾಡಿಗೆಗೆ ಲಭ್ಯವಿದೆ ಎಂದರೆ, tractor, power tiller, rotary tiller, MB ನೇಗಿಲು, ರೋಟಾವೇಟರ್, ಸ್ಪ್ರೇಯರ್, ಹೀಗೆ 44 ಬಗೆಯ ಯಂತ್ರ ಹಾಗೂ ಉಪಕರಣಗಳು ಲಭ್ಯವಿದೆ. ಆದರೆ ಇವೆಲ್ಲ ಆಯಾ ಜಿಲ್ಲೆ ತಾಲೂಕುಗಳಲ್ಲಿರುವ ಬೆಳೆಗಳ ಬಗ್ಗೆ ಅಧ್ಯಯನ ನಡೆಸಿ ಅಲ್ಲಿನ ರೈತರಿಗೆ ಬೇಕಾಗುವ ಯಂತ್ರೋಪಕರಣಗಳನ್ನು ದೊರೆಯುವಂತೆ ಮಾಡಿರುವುದು ಕೃಷಿ ಯಂತ್ರಧಾರೆಯ ವಿಶೇಷತೆ.
ಮಂತ್ರಿ ಫಸಲ್ ಬಿಮಾ ಯೋಜನೆ, ಇದನ್ನು 2016ರಲ್ಲಿ ಪ್ರಾರಂಭಿಸಲಾಯಿತು. ಇದು ವಿವಿಧ ದುರದೃಷ್ಟಕರ ಘಟನೆಗಳಿಂದ ರೈತರು ಅನುಭವಿಸುವ ಆರ್ಥಿಕ ನಷ್ಟದ ವಿರುದ್ಧ ರಕ್ಷಣೆ ನೀಡುವ ಯೋಜನೆಯಾಗಿದೆ. ಇದು ಸ್ಥಳೀಯ ಅಪಾಯಗಳು, ಸುಗ್ಗಿಯ ನಂತರದ ನಷ್ಟಗಳು, ನೈಸರ್ಗಿಕ ವಿಕೋಪಗಳು, ಅಕಾಲಿಕ ಮಳೆ, ಕೀಟಗಳು, ಬೆಳೆ ರೋಗಗಳು ಇತ್ಯಾದಿಗಳಿಂದ ಬೆಳೆ ವೈಫಲ್ಯವನ್ನು ಒಳಗೊಳ್ಳುತ್ತದೆ. ಒಂದು ರಾಷ್ಟ್ರ, ಒಂದು ಬೆಳೆ, ಒಂದು ಪ್ರೀಮಿಯಂ ಎಂಬ ಉದ್ದೇಶದೊಂದಿಗೆ ಈ ಯೋಜನೆಯನ್ನು ಆರಂಭಿಸಲಾಗಿದೆ. ಬೆಳೆ ಕಡಿತದ ಪ್ರಯೋಗಗಳ ಮೂಲಕ ಸ್ಥಳೀಯ ಸರ್ಕಾರಿ ಅಧಿಕಾರಿಗಳು ಅಂದಾಜು ಮಾಡುವ ಪ್ರಕಾರ ಬೆಳೆಯ ಇಳುವರಿ ಕಡಿಮೆಯಾದ ಕಾರಣ ರೈತರು ಅನುಭವಿಸುವ ನಷ್ಟವನ್ನು ಸರಿದೂಗಿಸುವ ಉದ್ದೇಶವನ್ನು ಈ ಹೊಸ ಯೋಜನೆ ಹೊಂದಿದೆ. ಭಾರತದಲ್ಲಿ ಚಂಡಮಾರುತದ ಮಳೆಗಳು ಮತ್ತು ಅಕಾಲಿಕ ಮಳೆಗಳ ಕಾರಣ ಉಂಟಾಗುವ ಬಿತ್ತನೆಯ ಮುಂಚಿನ ನಷ್ಟಗಳು ಹಾಗೂ ಕೊಯ್ಲಿನ ನಂತರದ ನಷ್ಟಗಳು ಕೂಡ ಯೋಜನೆಯ ಭರಿಸುತ್ತದೆ. ಈ ಹಿಂದೆ ರಕ್ಷಣೆ ನೀಡಲಾಗುತ್ತಿದ್ದ ಆಲಿಕಲ್ಲು ಮಳೆ ಮತ್ತು ಭೂಕುಸಿತದ ಅಪಾಯಗಳಿಗೆ ಹೆಚ್ಚುವರಿಯಾಗಿ ಪ್ರವಾಹದಂತಹ ಸ್ಥಳೀಯ ವ್ಯಾಪ್ತಿಯ ಅನಾಹುತಗಳಿಂದ ಉಂಟಾಗುವ ನಷ್ಟವನ್ನು ಸರಿದೂಗಿಸೋಕ್ಕಾಗಿ ಕೂಡ ಇದರ ಅವಕಾಶವಿದೆ. ಈ ಯೋಜನೆಗಳು ಗ್ರಾಮೀಣ ಮಾರುಕಟ್ಟೆಯಲ್ಲಿ ಬೆಳೆ ವಿಮೆಯ ವ್ಯಾಪ್ತಿಯನ್ನು ಹೆಚ್ಚಿಸುವ ಮೂಲಕ ಒಟ್ಟು ಬಿತ್ತನೆಯ ಪ್ರದೇಶದ 50% ವಿಮೆ ರಕ್ಷಣೆ ನೀಡುವ ಉದ್ದೇಶ ಹೊಂದಿದೆ. ಈ ಯೋಜನೆಯಲ್ಲಿ ಯಾವ ರೀತಿ ಅಪಾಯಗಳಿಗೆ ವಿಮೆ ದೊರೆಯುತ್ತೆ ಅಂದರೆ, ಇಳುವರಿಯ ನಷ್ಟಗಳು. ಇದು ಪ್ರಾಕೃತಿಕ ಬೆಂಕಿ ಮತ್ತು ಸಿಡಿಲು ಬಡಿತ, ಬಿರುಗಾಳಿ, ಆಲಿಕಲ್ಲು ಮಳೆ, ಪ್ರಚಂಡ ಬಿರುಗಾಳಿ, ತೂಫಾನು, ಚಂಡಮಾರುತ, ಹರಿಕೇನ್, ಕ್ರಿಮಿಕೀಟಗಳು, ಪೀಡೆಗಳು ಮತ್ತು ರೋಗಗಳಿಂದ ನಿಮ್ಮ ಬೆಳೆ ಹಾನಿಯಾದರೆ ಇದರಿಂದ ಸರಿದೂಗಿಸ್ತಾರೆ ನಷ್ಟ. ಬೆಳೆ ನಾಶವಾದಲ್ಲಿ ವಿಮೆ ರಕ್ಷಣೆ ದೊರೆಯುತ್ತದೆ. ಇದರಿಂದ ಏನು ಉಪಯೋಗ ಅಂದರೆ, ಬೆಳೆ ಹಾನಿ ನಷ್ಟದ ವಿರುದ್ಧ ರೈತರಿಗೆ ಆರ್ಥಿಕ ನೆರವು ನೀಡುವುದು, ಕೃಷಿಯಲ್ಲಿ ಅವರ ನಿರಂತರತೆಯನ್ನು ಖಚಿತಪಡಿಸಿಕೊಳ್ಳಲು, ರೈತರ ಆದಾಯವನ್ನು ಸ್ಥಿರಗೊಳಿಸಲು, ನವೀನ ಮತ್ತು ಆಧುನಿಕ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ರೈತರನ್ನು ಉತ್ತೇಜಿಸುವುದು, ಕೃಷಿ ಕ್ಷೇತ್ರಕ್ಕೆ ಸಾಲದ ಹರಿವನ್ನು ಖಚಿತಪಡಿಸಿಕೊಳ್ಳಲು.